झूठ बोलेगा तो कौवा काटेगा.
Super taste.
ಅಷ್ಟೇನಾ? ಬೇರೆ ಏನಿಲ್ವಾ?
ಹಳ್ಳಿ ಖಾರ ಮಾಡ್ದಂಗೈತೆ.
హలో ఫ్రెండ్స్, ఆంధ్రా నుండి వచ్చిన ఎప్పుడు చేపల పట్ల మా బామరుదులు బాగుపడతారు. అది చూసి నేను కూడా ఈరోజు ఫస్ట్ చేప పట్టినా.
ఎంత పెద్దగా ఉంది చూడండి ఫ్రెండ్స్, ತುಂಬಾ.
చాలా పెద్దది. ఇది వద్దాంపా. హాయ్ ఫ్రెండ్స్, ಜಿಲೇಬಿ ಮೀನ್ ಫ್ರೆಂಡ್ಸ್ ಹೆಂಗಿದೆ ನೋಡಿ, ಸೂಪರ್ ಆಗಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಫ್ರೆಂಡ್ಸ್, family ಜೊತೆ ಮೀನ್ಗಾದ್ರೆ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಅಕ್ಕವರು, ನಮ್ಮ ಮಾವ ಎಲ್ಲ ಬಂದಿದ್ದಾರೆ ಊರಿಂದ. ನಮ್ಮ ಪಾಪದು ಬರ್ಡೇ ಆಯ್ತಲ್ಲ, ಸೊ ಅದರಿಂದ ಮನೆಗೆ ಬಂದಿದ್ರು. ಫಂಕ್ಷನ್ ಎಲ್ಲ ಮುಗೀತು. ನಮ್ಮ ಮನೇಲಿರೋದು ಯಾಕೆ ಅಂತ ಹೇಳ್ಬಿಟ್ಟು ಮೀನ್ಗಾದ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ. 2025 ಅಲ್ಲಿ ಇದು ಮೊದಲನೇ ಬಾರಿ ಫಿಶ್ ಹಂಟ್ ಹೋಗ್ತಾ ಇರೋದು. ಇದು ಮೊದಲನೇ ವಿಡಿಯೋ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ಓಕೆ, ನಮ್ಮ ಅಕ್ಕವ್ರು ಮಾತಾಡ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಮ್ಮ ಬಾಮೈದ, ನಮ್ಮ ಅಣ್ಣ, ನಮ್ಮ ದೊಡ್ಡಕ್ಕ, ನಮ್ಮ ಚಿಕ್ಕಕ್ಕ, ನಮ್ಮ ದೊಡ್ಡಕ್ಕ ಅವರು ಹಸ್ಬೆಂಡು, ಅಂದ್ರೆ ನಮ್ಮ ಬಾವ. ಇನ್ನ ಮುಂದೆ ನಮ್ಮಮ್ಮ ಮತ್ತೆ ನಮ್ಮ ತಾತ ಮತ್ತೆ ನಮ್ಮ ಚಿಕ್ಕ ಮಾವ ಎಲ್ಲ ಮುಂದೆ ಗಾಡಿ ಓಡಿಸ್ತಾ ಇದ್ದಾರೆ ನೋಡಿ. ಇವ್ರು ಮಾತಾಡ್ತಾರೆ ನೋಡಿ ಇವಾಗ.
ಹಾಯ್ ಫ್ರೆಂಡ್ಸ್, ನಮ್ಮ ತಮ್ಮನೂರು ಬಂದಿದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ, ಮೀನು ಹಿಡಿಯಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಅಕ್ಕ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಮೀನು ಹಿಡಿಯಕ್ಕೆ ಬಂದಿದ್ದೀವಿ, ಎಂಜಾಯ್ ಮಾಡ್ತಾ ಇದೀವಿ, ನೀವು ಬನ್ನಿ.
ಲಾಕ್ ಮಾಡ್ಬಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್.
హలో ఫ్రెండ్స్, నేను మదనపల్లి నుండి వచ్చిన. మేము చేపల వేటకి పోతున్నాం.
చెప్పు మామ.
చేపలు నా బామరుదులు బాగుపడతారు. వాళ్ళ దగ్గర నేను కూడా పట్టేది నేర్చుకొని మీకు హాయ్ చెప్తున్నాను.
ಫ್ರೆಂಡ್ಸ್, ಇವತ್ತಾದ್ರೆ ಚಿಕ್ಕ ಚಿಕ್ಕ ತಿಲಪಿ ಹಿಡಿಯಕ್ಕೆ ಹೋಗ್ತಾ ಇದೀವಿ. ಬಟ್ ಅದೇ ತಾನೇ ಚೆನ್ನಾಗಿ ಬೀಳೋದು, ಟೈಮ್ ಪಾಸ್ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಕಳ್ಸೋಣ ಅಂತ ಹೇಳ್ಬಿಟ್ಟು ಅಕ್ಕ ಮನೆ ಕರ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಮೀನು ಹಿಡಿದು ಅಕ್ಕವ್ರು ಕೊಟ್ಟು ಕಳಿಸ್ತೀವಿ. ಆ ಮೀನು ಹಿಡಿಯೋದು ನೋಡ್ಬಿಟ್ಟು
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ,
ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಹಿಂಗೆ. ಓಕೆ ಫ್ರೆಂಡ್ಸ್,
ಮೀನು ಬಿದ್ದು ತೋರಿಸ್ತೀವಿ ಫ್ರೆಂಡ್ಸ್ ಇವತ್ತು.
ಓಕೆ ಫ್ರೆಂಡ್ಸ್, ಕೆರೆ ಹತ್ರ ಹೋಗ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
మనం అట్లా కాదు, ఎట్లా వచ్చింది ఈ రోడ్?
ಇದೇ ರೂಟ್ಲಾನೆ వచ్చింది. ಫ್ರೆಂಡ್ಸ್, ಕೆರೆ ಹತ್ರ ಬಂದ್ಬಿಟ್ವಿ. ಇವಾಗೆಲ್ಲರೂ ಇಳಿತಾವ್ರೆ ನೋಡಿ ಫ್ರೆಂಡ್ಸ್. ನಮ್ಮ ಮಾವ ಬಂದಿದ್ದಾರೆ ಇವತ್ತು ಮೀನು ಹಿಡಿಯಕ್ಕೆ.
ನಮ್ಮ ಜಾಕಿ ಜಾಕಿ ಇವರು.
ಒಳ್ಳೆ ಕೆರೆ ಮೀನು ಬರ್ರಪ್ಪ. ಫ್ರೆಂಡ್ಸ್, ನಮ್ಮಮ್ಮ ಕೂಡ ಬಂದಿದ್ದಾರೆ ನೋಡಿ.
హాయ్ చెప్పు మమ్మీ.
ಹಾಯ್.
కన్నడలో మాట్లాడు.
ಕನ್ನಡ
కన్నడలో
ಮಾತಾಡ್ತಾ ಇದೀವಿ, ಮಾತಾಡ್ತಾ ಇದೀವಿ. ನಾವು ಮೀನ್ ಹಿಡಿಯಕ್ ಹೋಗ್ತಾ ಇದ್ದೀವಿ.
ಬಾಯ್ ಬಾಯ್ ಬಾಯ್.
ಆಮೇಲೆ ಆಮೇಲೆ.
ಆಮೇಲೆ ಆಮೇಲೆ.
ಮೀನ್ ಬಿದ್ದ ಮೇಲೆ.
ಮೀನ್ ಬಿದ್ದ ಮೇಲೆ ಮಾತಾಡ್ತಾರಂತೆ ನಮ್ಮಮ್ಮ.
ಹಾಯ್ ಫ್ರೆಂಡ್ಸ್, ಎಲ್ಲ ಕೆರೆ ಒಳಗೆ ಹೋಗ್ತಾ ಇದೀವಿ.
ಕೆರೆ ಒಳಕ್ಕಲ್ಲ, ಕೆರೆ ಹತ್ರಕ್ಕೆ.
ಕೆರೆ ಹತ್ರಕ್ಕೆ.
ಒಳಕ್ಕೆ ಹೋಗಿ ಕಪ್ಪೆ ಗದ್ದಡಿ.
ನೀನು
అట్లా ప్లేస్ పోతే వెళ్ళిపోవచ్చు. పదరలే.
ఎన్ని పెడుతువా? ఎన్ని పెడుతు?
ఇంకా ఇప్పుడు రంగానికి దిగుతా ఉండేది.
నేను చెప్పిన బిర్యానీ ఎంత ఎత్తుకొచ్చాను?
ఏంది ఈ పక్క ఆ పక్క వాళ్ళు ఇద్దరు పొట్టు ఓడిదింగ ఎట్టుగా ఉండారు. యప్ప, నాకు ఇది
ಮೀನು ಬಿದ್ದಿದೆ.
రెండు మిస్ అయిపోయా. ఒకటన్నా దాంట్లోకి వేసేది వద్దా? అది గ్లాస్ అడిగిచ్చేస్తావా? చెప్పండి మీరు పడతా అంటే.
బాగా దగ్గరగా తీ బాబు. హలో ఫ్రెండ్స్, ఆంధ్రా నుండి వచ్చిన ఎప్పుడు చేపల పట్ల మా బామరుదులు బాగుపడతారు. అది చూసి నేను కూడా ఈరోజు ఫస్ట్ చేప పట్టినా.
ఎంత పెద్దగా ఉంది చూడండి ఫ్రెండ్స్.
చాలా పెద్దది.
ತುಂಬಾ వీడియో కెమెరామ్యాన్, సూపర్ కెమెరామ్యాన్ ఈడు.
నువ్వు యాళ్ళు నువ్వు అడ్డమొచ్చారే.
అద్దా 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 అద్దా.
కాక ఎత్తు ఎత్తు ఎత్తుకా.
పెద్దగా ఉంది.
పెద్దగా.
హాయ్ ಫ್ರೆಂಡ್ಸ್, ಮೀನ್ ನೋಡಿ ಫ್ರೆಂಡ್ಸ್ ಹೆಂಗೈತೆ. ಏಯ್ರ ಉಣ್ಣೆ.
ఏంటి కదా?
నీ చూడుకా.
ఓ.
ఇది వద్దంప. హాయ్ ఫ్రెండ్స్, ಜಿಲೇಬಿ ಮೀನ್ ಫ್ರೆಂಡ್ಸ್ ಹೆಂಗಿದೆ ನೋಡಿ, ಸೂಪರ್ ಆಗಿದೆ.
మారు ఆడికి పోరా.
ಜಲ್ದಿ ಜಲ್ದಿ ಜಲ್ದಿ. ಮಾರುವ ಮಾರುವ ಮಾರುವ.
ಯದ ಈತ ಸೂರ್ಣ.
పోరా.
ಇಲ್ಲಿ ಬಾ ಸೂರ್ಣ ಇಲ್ಲಿ ಇದ್ರದೆ.
అది అది ఆ బ్యాగ్ లేకే మధు.
ಚಿನ್ನಿದ అది వేసేనగరా.
ఆడ పట్టుకుంది. ఈ బ్యాగ్లో ఉండదు, ఎగిరేస్తుంది.
మొన్న మారువా ఈ పద పడిపోయి సరసక్క.
ఇంకా అట్లా ఎత్తుకొని ఆడ.
పట్రా, ఇది బ్లాక్. Black black.
Call KG miss లేదు.
అని ఈడ్చు, నేనేం తక్కువ లేదు నీ తాత. ఏ, మాట్లాడవే ఏమన్నా?
ఏమన్నా మాట్లాడదే.
హాయ్ ఫ్రెండ్స్, ಜಿಲೇಬಿ ಮೀನ್ ನೋಡಿ ಎಷ್ಟು ದೊಡ್ಡದಿದೆ ಅಂತ చెప్పు.
ಫ್ರೆಂಡ್ಸ್, ನಮ್ಮ ತಾತಾಗ ನೋಡಿ ಜಿಲೇಬಿ ಬಿದ್ದಿದೆ, ಎಂಥ ಮೀನು ಬಿದ್ದಿದೆ ನೋಡಿ. ನೋಡಿ, ಒಳ್ಳೆ ಸೈಜ್ ಬಿದ್ದಿದೆ. ಇದು ಕಬಾಬ್ ಮಾಡಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಏಸ್ಕೋ ಪೆದ್ದಯ್ಯ. ನಮ್ಮ ಅಕ್ಕ ನೋಡಿ ಎಲೆ ಅಡಿಕೆ ಪುಕ್ಕಡಿ ಹೆಂಗಿಕ್ಕೊಂಡಿದ್ದಾರೆ.
ಸರಸಮ್ಮ ಕೂಡ ಜಂಪ್ ಆಗ್ತಾಳೆ ಅಮ್ಮ, ದೊಡ್ಡದ್ ಬೀಳ್ತಾವಲ್ಲ.
ದೊಡ್ಡ ದೊಡ್ಡ ಮೀನು ಬೀಳ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಿದ್ದಾರೆ. ಇವಾಗ ನಮ್ಮ ಮಾಮಗೆ ಎಳಿತಾ ಇದೆ.
నా పక్కలోకి వస్తే షోల్కి వేస్తానప్ప నేను.
ನಮ್ಮ ಮಾಮಗೆ ಎಳಿತಾ ಇದೆ, ನೋಡೋಣ ನಮ್ಮ ಮಾಮ ಹಿಡಿತಾರ ಇಲ್ವೋ ಅಂತ.
ಇಲ್ಲೇ ಸಿಗ್ಬೇಕು ಬಂದ್ರೆ ಹೇಳಕ್ಕಾಗಲ್ಲ.
ಬೇಗ ಹೊಡಿಬೇಕು ಮಾಮ, ಎಳಿತಾನೆ ಇಲ್ಲ.
ಇಲ್ಲ, ಸುಮ್ಮನೆ ಅದು ಗಾಳಿ.
ಹಾಂ, ಇರು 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 ಇರು. ಹಾಯ್, ಆ ಎರೆಹುಳನ ಹಿಡ್ಕೊಂಡು ಹೋಗ್ತೈತೆ ನೋಡೋದು ಮುಂದೆಗಡೆ, ಅದು ರೆಡಿ ಮಾಡ್ಕೊ. ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಹಿಡಿತಾ ಇದ್ದಾರೆ, ಗಾಳ ಹಾಕಿ ಕುತ್ಕೊಂಡಿದ್ದಾರೆ. ಏಯ್ಮಾ, ಅಯ್ಯೋ ఈడ్చుకొని పోతా ఉండేటప్పుడు కొట్టుకుంటా ఏ ఊ అనుకోని ఉండు నువ్వు. కొట్టుమా.
ఈడ్చు.
ಫ್ರೆಂಡ್ಸ್, ವಿತ್ತು ನಮ್ಮ ಅಮ್ಮಗೆ ನೋಡ್ದಾ ಎಷ್ಟು ದೊಡ್ಡದಾಗಿ ಬಿದ್ದಿದೆ. ಫ್ರೆಂಡ್ಸ್ ನೋಡಿದ್ರಾ ಎಷ್ಟು ಎಷ್ಟು ದೊಡ್ಡದಾಗಿದೆ?
Super super.
ಏನು ಅಮ್ಮ ಹಿಡ್ದಿರೋದು? ಮಮ್ಮಿ ಏನಾದ್ರು ಹೇಳು.
ನೋಡಿ, ನಾನು ಮೀನು ಹಿಡ್ದಿದ್ದೀನಿ ದೊಡ್ಡದು, ಅದನ್ನ ವಿಡಿಯೋ ಮಾಡ್ಕೊಂಡು ನೀವು ಶೇರ್ ಮಾಡ್ಕೊಳ್ಳಿ.
ಶೋರ್ ಮಾಡ್ಕೊಳ್ಳಿ.
ಶೇರ್ ಮಾಡ್ಕೊಳ್ಳಿ.
ನಮ್ಮ ಅಕ್ಕಗಾದ್ರೆ ಒಂದು ಮಿಸ್ ಆಗೈತೆ ಫ್ರೆಂಡ್ಸ್, ಎದ್ದು ನಿಂತಿದ್ದಾರೆ ನಮ್ಮಕ್ಕ. ಆಹಾ ಫ್ರೆಂಡ್ಸ್ ನಮ್ಮ ಮಾವ ನೋಡಿ ಎಷ್ಟು ದೊಡ್ಡದು ಹಿಡ್ದಿದ್ದಾರೆ. ಏದೋ ಬಾಬಾ ನೋಡಿ, ಬಾ ಬಾ. ನಮ್ಮ ಮಾವ ಎಲ್ಲ ಇಂಥವೇ ಹಿಡಿಯೋದು. ಅವ್ರ ಮಕ ನೋಡ್ಕೊಳ್ಳಿ ಒಂದ್ಸರ್ತಿ. ಮಮ್ಮ ಮಗ.
ದಪ್ಪ ದೊಡ್ಡದಿದ್ದು ಯಾರು?
ಮಾಮ ಕಲರ್ದೇ ಹಿಡಿದವ್ರ ಮಾಮ.
ಫ್ರೆಂಡ್ಸ್ ಚಿಕ್ಕದಾಗಿದೆಯಲ್ಲ, ಅದಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ ನೋಡಿ. ಆಡಿ ಆಡಿ ಶೇಕಿಂದ.
ಈ ಸರೌಂಡಿಂಗ್ ಬರ್ಬೇಡ ನಿಮ್ಮ ಅಮ್ಮ.
ಮಂಜಕ್ಕ ನಾಯಶನ ಮಂಜಕ್ಕ.
భయమా ఏమో తెలీదా, పక్కనే కూర్చున్నాను ఇప్పుడు మళ్ళా.
ಫ್ರೆಂಡ್ಸ್, ನಮ್ಮ ಮಂಜಕ್ಕ ಹೊಡಿತಾ ಇದ್ದಾರೆ, ನೋಡೋಣ.
పిల్లిది లేరా అది?
గడ్డికి వస్తా కదా తెలిసారు, పిల్లిదా పెద్దదానే.
అది
ಕೊಟ್ಕ.
నేను చెప్పలేదా పిల్లిదే?
ನಮ್ಮ ಮಂಜಕ್ಕ ನೋಡಿ ಎಷ್ಟು ದೊಡ್ಡದಾಗಿದ್ರೆ.
ಎಷ್ಟು ದೊಡ್ಡದು ಹಿಡ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿ ಒಂದು ಮಾಮನ ಹತ್ರ ಒಂದು.
ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿದೆ ಅಂತ ಅದೆಲ್ಲ ರಿಲೀಸ್ ಮಾಡಿಬಿಡ್ತೀವಿ.
ನೀರಲ್ಲಿ
ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟೆಷ್ಟು ದೊಡ್ಡದಾಗಿ ಬಿದ್ದಿದೆ, ಎಷ್ಟೆಷ್ಟು ಚಿಕ್ಕದಾಗಿ ಬಿದ್ದಿದೆ.
ನೋಡು, ಹಾಕ್ತೀನಿ ನೀರಲ್ಲೇ.
ನೋಡಿ, ಬಿಟ್ಬಿಟ್ರು ಅದನ್ನು.
ಹೊರ್ಟೋಗ್.
ಸೊ ದೊಡ್ಡದು ಮಾತ್ರ ಹಾಕ್ಕೋತಾ ಇದ್ದೀವಿ, ಸಣ್ಣ ಸಣ್ಣಗಿರೋವೆಲ್ಲ ನೀರಿಗೆ ಬಿಟ್ಬಿಡ್ತಾ ಇದ್ದೀವಿ.
ನೀರು ರಿಲೀಸ್ ಮಾಡ್ಬಿಡ್ತಾ ಇದೀವಿ.
ಪ್ರಾಣದಾನ ಮಾಡ್ತಾ ಇದೀವಿ ಅಂತ ಹೇಳ.
అవసరం అది.
ಏಮ್ಟು ನಾ ಇಡಿಸಿ ಇಲ್ಲೊಂದು ಬಿದ್ದಿದೆ, ಅದು ರಿಲೀಸ್. ಆಡೆ ಹಿಡ್ಕಿಂದ ಆಡ ಬಿಟ್ಬಿಟ್ರು.
ఏం పోయేదే?
అది చేతులు చిక్కింది ఇడిస్తే సార్ నా కొడుకు అనుకుంటుంది.
ఒక్కొక్క బ్యాచ్ వస్తాయి మనం, అప్పుడు ఆ బ్యాచ్లో పడిపోయేది.
ಫ್ರೆಂಡ್ಸ್, ಇವಾಗ ನಮ್ಮ ತಾತ ಹಿಡಿತಾರೆ ನೋಡ್ಕೊಳ್ಳಿ. ಈ ಸೆಂಟ್ರಲ್ಲಿ ಯಾರ್ಯಾರು ಹಿಡಿತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಡಿತಾರೆ. ಹಾಂ, ಇವರೇ ಹೊಡಿತಾರೆ ನೋಡಿ ಇವಾಗ. ಹೊಡೆದ್ರು, ತುಂಬ ದೊಡ್ಡದು.
ಅದು ಸೇಮ್ ಸೈಜೆ,
సన్నది
ಸೇಮ್ ಸೈಜ್.
ಎಲ್ಲ ಸಣ್ಣ ಸಣ್ಣ ಸೈಜ್ ಬೀಳ್ತಾ ಇದ್ದಾವೆ.
ఇది బ్యాచ్ వచ్చింటుంది.
వేసినప్పా.
ಅದೊಂದು ಬ್ಯಾಚ್ ಬಂದಿರುತ್ತೆ, ಸೊ ಅದರಿಂದ ಎಲ್ಲ ಸಣ್ಣ ಸಣ್ಣವೇ ಬೀಳ್ತಾ ಇದ್ದಾವೆ. ದೊಡ್ಡದು ಬಂದಾಗ
మీ మామ ఒకటి వేసినప్పా.
ಸಣ್ಣ ಶಾಪ್ಲಾ.
ఉండు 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 చేపలు.
ಫ್ರೆಂಡ್ಸ್, ನಮ್ಮ ಅಣ್ಣದು ಎಳಿತಾ ಇದೆ ಗಳ, ನೋಡೋಣ. ಹಾಂ, ಈಡ್ಸೇದప్పుడు ಎತ್ತೇಮಮ್ಮ నువ్వు ఉండాయి
ఒక్క
ಸಣ್ಣದೊಂದು
ఇది
ఏమమ్మా?
వద్దుಕೋ ಇಡ್ಸೈ.
ఏం ఏమి?
ಫ್ರೆಂಡ್ಸ್, ನಮ್ಮ ಅಕ್ಕಗೆ ಸಣ್ಣ ಮೀನು
ಅಷ್ಟೊಂದು ಐತೆ, ಅರ್ಧ ಐತೆ.
కట్ ಮಾಡಿ అదే ఇక్క
ಬಿದ್ದಿದೆ, ಅದನ್ನು ರಿಲೀಸ್ ಮಾಡಿಬಿಡ್ತಾ ಇದ್ದೀವಿ.
ఏమమ్మా?
రెండు చేపలు పెద్ద రెండో మూడో క్లీన్ చేస్తారా, కాల్స్తారా? అది రాదా?
అది వస్తుంది, ఎలా వచ్చేలా?
రా
చాకు అంతా గాడిలో ఉందా?
అంతా ఈడ ఉండయిరా.
ಅಯ್ಯಯ್ಯೋ,
ఏమే?
ಹಿಡಿಯೋದು ಮಾತ್ರನೇ ಗೊತ್ತು ನಮ್ಮ ಅಕ್ಕಗೆ, ಅದನ್ನು ತೆಗಿಯಕ್ಕೆ ಕೊಡೋದು ಗೊತ್ತಿಲ್ಲ.
ఉందా ఉందా? ఆయమ్మకి తీపిచ్చిన ఆయన సెలవు తీపిచ్చిన.
నిదానం నిదానం.
నేను వస్తున్నానా?
రారంటే నేను వస్తున్నాను అంటారు.
ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡದನ್ನ ತೆಗಿಯಕ್ಕೆ ಭಯ ಬೀಳ್ತಾ ಇದ್ದಾರೆ ನಮ್ಮಕ್ಕ. ನೋಡಿ ತೀಕಾ. ಫುಲ್ಲು ಸಂತೋಷ. ಶಾಪ್ಲೆ ಮಾಡ್ಲದಲ್ಲ. ಫ್ರೆಂಡ್ಸ್, ಕ್ಲೀನ್ ಮಾಡೋಕ್ಕಾದ್ರೆ ಬಂದ್ವಿ. ಇಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಮೀನು ಸುಟ್ಕೊಂಡು ತಿನ್ನೋಣ ಅಂತ ಮನೆಯಿಂದನೇ ಉಪ್ಪು ಖಾರ ಎಲ್ಲ ತಂದಿದ್ದೀವಿ. ಸೊ ಕೆರೆಯಲ್ಲೇ ಮೀನು ಹಿಡಿದು ಕೆರೆಯಲ್ಲೇ ಸುಟ್ಕೊಂಡು ತಿಂದರೆ ಸೂಪರಾಗಿರುತ್ತಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಎಲ್ಲ ಅಲ್ಲಿ ಮೀನು ಹಿಡಿತಾ ಇದ್ದಾರೆ ನೋಡಿ. ಸೊ ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಮೀನ ಒಂದು 10-15 ಮೀನು ಕ್ಲೀನ್ ಮಾಡಿಕೊಂಡು ಚೆಂದಾಗಿ ಸುಟ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮತ್ತೆ ಫಿಶಿಂಗ್ ಸ್ಟಾರ್ಟ್ ಮಾಡ್ತೀವಿ. ಕ್ಲೀನ್ ಮಾಡಲಿಕ್ಕೆಲ್ಲ ಮನೆಯಿಂದನೇ ತಂದ್ಬಿಟ್ವಿ ಫ್ರೆಂಡ್ಸ್. ಕ್ಲೀನ್ ಮಾಡ್ತಾ ಇದ್ದಾನೆ. ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಸುಡೋವಾಗ ತೋರಿಸ್ತೀನಿ. ಫ್ರೆಂಡ್ಸ್, ಮೀನೆಲ್ಲ ಕ್ಲೀನ್ ಆಯಿತು, ಜಸ್ಟ್ ಈಗಲೇ ಆಯಿತು ಕ್ಲೀನಿಂಗು. ಇನ್ನು ಹತ್ತು ಕಡೆಗೆ ಹೋಗಿ ಒಂದು ಸ್ವಲ್ಪ ಮಸಾಲ ಬಳ್ದ್ಬಿಟ್ಟು, ಮಸಾಲ ಅಂದರೆ ಏನಿಲ್ಲ, ಬರೀ ಉಪ್ಪು ಖಾರ ಅಷ್ಟೇ. ಉಪ್ಪು ಖಾರದಲ್ಲಿ ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಲ್ಲ, ಸೊ ಹಂಗೆ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ ಇವತ್ತು. ಅವ್ರಿಗೆಲ್ಲ ಕೊಡೋಣ, ಮೀನು ಹಿಡಿತಾ ಇದ್ದಾರಲ್ಲ ಅವರೆಲ್ಲ ಸುಸ್ತಾಗೋಗಿರ್ತಾರೆ. ಸೊ ಅವ್ರಿಗೆ ಸುಟ್ಬಿಟ್ಟು ಕೊಡೋಣ, ತಿಂತಾರೆ. ಫ್ರೆಂಡ್ಸ್, ನನ್ನ ಬಾಮೈದ ಆಲ್ರೆಡಿ ಮೀನಿಗೆ ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಕುಯ್ತಾವನೆ ನೀಟಾಗಿ.
పిల్లలే ఇక్కడ వచ్చేది. ఆడికి పోయి చూడపండి, మీరే చెప్తారు. పెద్ద పెద్ద వస్తాడు ఇక్కడ. చిన్న పిల్లలు వీళ్ళు వేసి ఈడ దొంగ మరిగించాడు. ఈడ ఆడి అక్కడ పైకి పోతే మీరే చెప్తారు మళ్ళా.
ಫ್ರೆಂಡ್ಸ್, ನೋಡ್ತಿದ್ರಲ್ಲ ಹೇಗಿದೆ ನೋಡಿ, ಉಪ್ಪು ಖಾರ ಮಾತ್ರನೇ ಹಾಕಿರೋದು.
నోట్లో నీళ్ళు వస్తాను, కింద పెట్టు. డార్లింగ్ డార్లింగ్కే.
వీడెవడో వచ్చి చెడిపోయేవాళ్ళ, వీడెవడో వచ్చి
ఆడపడతా ఈడపడతా ఏటో ఆడేస్తారు. ఎవరు అయిప చిరువైప వీడు బాగా పడతా ఉంటాడు ఇంకే.
ఇప్పుడు అప్పయా అంటే గుర్తుంది. బా ఇప్పుడు ప్యాకెట్ ఎక్కువ.
ఉప్పు దశ.
సాలు కదా మాకు.
అమ్మా, నా కాళ్ళు ఆకి అయిపోతుంది అప్పుడే.
ఇవన్నీ చేస్తా ఎర్ర నచ్చదు. ఎక్కువ కావాల్సిందే.
మొన్న సుధారి మొన్న ఏడ్సండ్రా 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 ఛాన్సేపు ఆయా.
హలో ఫ్రెండ్స్, ఫ్రెండ్స్ కాల్ కేజీ ఎంత పెట్టింది ఫ్రెండ్స్.
వేసుకుందిరా.
పర్వాలేదు ఫ్రెండ్స్, కాల్ కేజీ ఎంత.
ಎಲ್ಲ ಉಪ್ಪು ಖಾರ ಎಲ್ಲ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಿದ್ದೀವಿ, ಬಿಸಿಲು ಚೆನ್ನಾಗಿ ಒಣಗಲಿ ಅಂತ. ಆಮೇಲೆ ಸುಡುವಾಗ ಉಪ್ಪು ಖಾರ ಹೋಗಲ್ಲ ಅಲ್ವಾ, ಅದಕ್ಕೆ ಚೆನ್ನಾಗಿ ಒಣಗಲಿ ಅಂತ ಹಂಗೆ ಇಕ್ಕಿದ್ದೀವಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮಾಡೋಣ. ಆಮೇಲೆ ಸುಡೋದು ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ ನೀವು. ಆಮೇಲೆ ನೋಡೋಣ, ಆಮೇಲೆ ನೋಡೋಣ.
ನೋಡಿ, ಏನೋ ಒಂದು ಮಾಡೋಣ.
ಮಾಮ ಸುಡುತ್ತೆ. ಫ್ರೆಂಡ್ಸ್, ಮೀನಾದರೆ ಇಲ್ಲಿ ಸುಡೋಕ್ಕಾಗಲಿಲ್ಲ, ಬೇರೆ ಏನು ವ್ಯವಸ್ಥೆ ಇರಲಿಲ್ಲ. ಸೊ ಅದರಿಂದ ಸುಡಲಿಲ್ಲ. ಎಲ್ಲ ಮೀನೆಲ್ಲ ಹಿಡಿದ್ಬಿಟ್ಟು ನೋಡಿ, ಇಷ್ಟು ಮೀನು ಹಿಡ್ದಿದ್ದೀವಿ. ಆ ಮೀನೆಲ್ಲ ಮನೆಗೆ ಎತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಲ್ಲ ಫಿನಿಶ್ ಆಗೋಯ್ತು, ಮೀನು ಹಿಡ್ದಿತ್ತು, ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಆದರೆ ಎಲ್ಲೆಡಿಗೆ ಆಗ್ತೈತೆ, ಮುಚ್ಚಿಕ್ಕತೈತೆ.
ఏమండి, మేము ఈరోజు వచ్చినాం. మేము కూడా ఒక నాలుగైదు చేపలు పట్టినాం. వాళ్ళ జతన బాగా జరిగింది. ఇంకా పెద్ద చేపలు ఉన్నాయంట. మేము చిన్న చిన్న గేలాలు కాబట్టి ఏదో అంత మాత్రం చేసినామండి. మీరు మా షేర్ చేసుకొని ఇది చేసిన దానికి చాలా thanks.
Hi friends, ಮೀನು ತುಂಬ ಹಿಡ್ದಿದೀವಿ, ಸುಸ್ತಾಗೋಗ್ಬಿಟ್ಟಿದೆ, ಮನೆಗೆ ಹೋಗ್ತಾ ಇದೀವಿ.
ಬೇರೆ ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ. ಸೊ ಅದರಿಂದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಕೆರೆ ಹತ್ರ ಆದರೆ ಮಾಡೋಕ್ಕಾಗಿಲ್ಲ, ಸೊ ಇಲ್ಲಿ ಬಂದು ಮಾಡೋಣ ಅಂತ ಮನೆ ಹತ್ರನೇ ಬಂದಿದ್ದೀವಿ. ನೋಡಿ, ನಮ್ಮ ಅಣ್ಣವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಮೀನಾದರೆ ನಮ್ಮ ಮಾವರಾದರೆ ಊರಿಗೆ ಎತ್ಕೊಂಡು ಹೋಗ್ತಿದ್ದಾರಂತೆ. ಸೊ ಇವಾಗ ಕ್ಲೀನ್ ಮಾಡಿದ್ದೀವಲ್ಲ, ಆ ಮೀನಾದರೆ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಎತ್ಕೊచ్చిస్తు కదా, ಆಗ కింద వేసుకో.
చేతి కొడుతుండదా మిస్త్రీ?
నోస్ ప్లేయర్ కదా.
కొన్ని ఎత్తుకో.
ಫ್ರೆಂಡ್ಸ್, ಲೇಟ್ ಆದರೆ ಆಗೋಯ್ತು ಇವತ್ತು ಎಲ್ಲ. ಅದು ಕ್ಲೀನ್ ಮಾಡೋಷ್ಟರಲ್ಲಿ ಲೇಟ್ ಆಯಿತು. ಸೊ ಅದರಿಂದ ಇವಾಗ ಸ್ವಲ್ಪ ಲೇಟ್ ಆಗಿದೆ ಅಂತ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಂಕಿ ಆದರೆ ಹಚ್ಚಿದ್ದೀವಿ, ಮೀನು ಕೈಯಲ್ಲಿದೆ, ತವ ಸೆಟ್ ಮಾಡಬೇಕು ಅದರ ಮೇಲೆ.
ತಿರುವಾಕದ.
ತಿರುವಾಕುವಾಗ ಸ್ಟಾರ್ಟ್ ಮಾಡು.
ಒಲೆ ಒಂದು ಸ್ವಲ್ಪ ಜೋರಾಗಿ ಉಬ್ಕ. ಇದ್ಯಾಕೆ ತೋಕೆ ಕಟ್ ಮಾಡಿಲ್ಲ?
నేను కమ్మీల పైన కాల్చేదేమో అని చూద్దాం అనుకుంటే ఇది కాల్చినారు, చూసినాం. ఈ దీని మీద కాల్చేది చూసినా. వాడు కాల్స్తా అంటే మేము ఈడ కూర్చొని తింటా ఉన్నా.
అవునా?
ఓ బా. అదే నీ మీటమే అప్పుడు. జల్లెడ మాదిరి ఎత్తుకొని నింటే మధ్యాహ్నము మన చిత్తూరు ఉంటారు ఇప్పుడు బండికి.
ఉండే, ఈడ ఆడ ఉండే.
ಇಲ್ಲ ಮಾಮ, ಅದು ಅವರು ಕೆಲಸದವ್ರು ಬಂದಿದ್ರು.
ಅದು
ಕೆಲಸ ಇದ್ರ ಹತ್ರಕ್ಕೆ, ಶೆಡ್ ಹತ್ರಕ್ಕೆ ಎತ್ಕೊಂಡು ಹೋಗಿದ್ರು. ಅವಾಗಿಂದ ನಾಪತ್ತೆ ಅದು.
అది ఫస్ట్ ఫస్ట్ కరెంట్ ఉండేనా? ఏం చైనీస్ కలిసి మూడు ఎక్కువ మళ్ళాడుతూ ఉంటారు. ఈ బండ ఫస్ట్.
ಫ್ರೆಂಡ್ಸ್, ಈ ರೀತಿ ಆದರೆ ಸುತ್ಕೋಬೇಕು ನೋಡಿ. ಫುಲ್ಲು ಲೆಫ್ಟು ರೈಟು ಸೆಂಟ್ರು ನೀಟಾಗಿ ಸುತ್ಕೊಂಡ್ರೆ ಕೌಸಿರಲ್ಲ, ಫುಲ್ಲು ಟೇಸ್ಟಾಗಿ ಬರುತ್ತೆ. ಅದರಲ್ಲಿ ಮಧ್ಯಾಹ್ನದಿಂದ ಉಪ್ಪು ಖಾರದಲ್ಲಿ ನೆಂದಿರುತ್ತಾನೆ. ಸೂಪರ್ ಸೂಪರ್ ಆದರೆ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟೇಸ್ಟ್ ಮಾಡಿ ಥರ. ಏನು ಇಂಗ್ರೀಡಿಯೆಂಟ್ಸು ಬೇಡ, ಬರೀ ಉಪ್ಪು ಖಾರ. ತವ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತಿಂದು ನೋಡಿ, ಆ ಟೇಸ್ಟ್ ಹೆಂಗಿರುತ್ತೋ ನೋಡಿ. ಇವಾಗ ಒಬ್ರು ತೋರಿಸ್ತೀನಿ, ಅವ್ರು ಹೆಂಗಿದೆ ಅಂತ ಹೇಳ್ತಾರೆ, ನೋಡ್ಕೊಳ್ಳಿ.
ಸರ್ವ್ it.
Friends, ನಮ್ಮ ಮಾವಗೈತೆ ಕೊಟ್ಟಿದ್ದೀನಿ, ಅವ್ರು ಹೇಳ್ತಾರೆ ಟೇಸ್ಟ್ ಹೆಂಗಿದೆ ಅಂತ. ನಮ್ಮ ಉಂಡೇದು ఉండేట్లే చెప్పಲ್ಲ.
ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿದ್ರೆ ಅದೇ ಜೂಟ್ ಬೋಲೇಗಾ ತೋ ಕೌವಾ ಕಾಟೇಗಾ.
Super taste.
ಅಷ್ಟೇನಾ? ಬೇರೆ ಏನಿಲ್ವಾ?
ಹಳ್ಳಿ ಖಾರ ಮಾಡ್ದಂಗೈತೆ. ತಿಂದು ನೋಡ್ರಿ.
చెప్పక వాడిచ్చినట్లుందే, ಬೇರೆగా ఉందే?
ತಿಂದು ನೋಡ್ರಿ. ಅಯ್ಯ, ಮುಳ್ಳು ಸಮೇತ ಒಳಗೆ ಹೋಗುತ್ತೆ. ಆರಾಮಾಗಿ ತಿನ್ಬೋದು ನೋಡ.
ಮುಳ್ಳು ಉಗಿಯೋದೇ ಬೇಡವಾ? ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾರೆ.
ಎಂಜಾಯ್.
ಸೂಪರ್ ಗುರು.
ಸೂಪರ್ ಆಗೈತೆ.
ಅಂಗಡಿ ಫಿಶ್ಗಿಂತ
ಫ್ರೆಂಡ್ಸ್, ಇದು ಯಾಕೆ ಗೊತ್ತಾ ಇದು ಮಾಡ್ಕೊಟ್ಟಿತ್ತು ಇವಾಗ ನಮ್ಮ ಅಕ್ಕಗೆ?
ಮಾಡ್ಕೊಟ್ಟವನೆ ಫ್ರೆಂಡ್ಸ್. ಫ್ರೆಂಡ್ಸ್.
ಮೊನ್ನೆ ಊರಿಗೆ ಬರುವಾಗ, ಫಂಕ್ಷನ್ಗೆ ಇಲ್ಲಿಗೆ ಬರುವಾಗ ಅಲ್ಲಿ ಹೋಟ್ಲ್ ಹತ್ರ ನಿಲ್ಸಿದ್ರಂತೆ ನಮ್ಮವ್ವ. ಆ ಹೋಟ್ಲ್ ಹತ್ರ 50 ರೂಪಾಯಿ ಕೊಟ್ಬಿಟ್ಟು ಈ ತರ ಒಂದು ಚಿಕ್ಕ ಮೀನ್ ತಗೊಂಡಿದ್ದಾರೆ. ಆ ಚಿಕ್ಕ ಮೀನ್
ಗಬ್ಬು ವಾಸನೆ ಅದು.
ಆ ಚಿಕ್ಕ ಮೀನ್ ತಗೊಂಡಿದ್ದಾರೆ. ಅದು ಅರ್ಧಕ್ಕರ್ಧ ಬೆಂದಿತ್ತು, ಅರ್ಧಕ್ಕರ್ಧ ಬೆಂದಿಲ್ಲ. ಆದ್ರಿಂದ ಇವಾಗ ಇವ್ರಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಏನೇ ಆಗ್ಲಿ, ನಾವಾಗ ನಾವು ನಮ್ಮ ಮನೇಲಿ ಮಾಡ್ಕೊಂಡು ತಿಂದ್ರೇನೆ ಅದು ಟೇಸ್ಟು. ಸೊ ಅದರಿಂದ ಈ ವಿಡಿಯೋ ಆದ್ರೆ ನಿಮ್ಗೆ ಹೇಳ್ತಾ ಇದ್ದೀನಿ.
ಸೂಪರ್ ಆಗಿದೆ.
ಹೋಟ್ಲ್ ಫುಡ್ ಆದ್ರೆ ಅಸಲ್ ಇಷ್ಟಪಡಬೇಡಿ. ಪ್ರತಿಯೊಂದು ಈ ಥರ ಆಗತ್ತೆ ಅಂತ ಹೇಳ್ತಾ ಇಲ್ಲ, ಒಂದೊಂದು ವಿಚಾರದಲ್ಲಿ ಈ ಥರ ಆಗತ್ತೆ. ಸೊ ಅದರಿಂದ ಫ್ಯಾಮಿಲಿ ಜೊತೆ ಹಂಚ್ಕೊಳ್ಳಿ ಈ ಥರ ಮೂಮೆಂಟ್ಸ್.
ಈ ಬೆಂಗಳೂರು ಕೆರೆ ಮೀನ್ ತಿನ್ಬೇಡ್ರಿ, ಅಲ್ಲಿ ಕಡೆ ಮೀನ್ ತಿನ್ರಿ, ಸೂಪರ್ ಆಗಿರುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಂಥ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇರ್ತೀನಿ. Bye friends.
ನೀವು
ಬಾಯ್.
ಬಾಯ್.
ಹ್ಞೂ.